ನಾವೆಲ್ಲರೂ ಮಾತಾಡ್ತೇವೆ, ದೇಶವನ್ನ ಕಟ್ಟಬೇಕು, ದೇಶವನ್ನ ಕಟ್ಟಬೇಕು ಅಂತ. ದೇಶವನ್ನ ಹೇಗೆ ಕಟ್ಟೋದು? ಅದು ಕಟ್ಟಿಗೆ, ಇಟ್ಟಿಗೆ, ಮಣ್ಣು, ಸಿಮೆಂಟು, ಕಾಂಕ್ರೀಟ್ಗಳಿಂದ ದೇಶವನ್ನ ಕಟ್ಟಕ್ಕಾಗಲ್ಲ. ಒಂದಿಷ್ಟು ಸಚ್ಚಾರಿತ್ರ್ಯ, ಒಂದಿಷ್ಟು ನೈತಿಕತೆ, ಒಂದಿಷ್ಟು ಮಾನವೀಯ ಮೌಲ್ಯಗಳನ್ನು ಹೊಂದಿರುವ ಒಂದು ಯುವ ಸಮುದಾಯವನ್ನ ಕಟ್ಟುವುದರ ಮೂಲಕವಾಗಿ ನಾವು ಒಂದು ದೇಶವನ್ನ ಕಟ್ಟೋದಕ್ಕಾಗತ್ತೆ. ಆ ದಿಶೆಯೊಳಗೆ ಇವತ್ತು ನಡೆದಂತಹ ಒಂದು ಪ್ರವಚನ ಕಾರ್ಯಕ್ರಮದಲ್ಲಿ ಮೊಹಮ್ಮದ್ ಕುಂಞಿ ಅವರು ಬಹಳ ಅರ್ಥಪೂರ್ಣವಾದ ಮಾತುಗಳನ್ನು ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ. ವಿವೇಕಾನಂದರು ಕೂಡ ಹಾಗೆ ಹೇಳ್ತಿದ್ರು, ನಾವೆಲ್ಲ ಯುವಕರೆಲ್ಲ ದಾರಿ ತಪ್ಪಿ ಅಡ್ಡದಾರಿಯಲ್ಲಿ ಹೋಗಿ ಅಮಲುಗಳಿಗೆ ಬಲಿಯಾಗಿ ತಮ್ಮ ಆರೋಗ್ಯವನ್ನ ಮತ್ತು ಸಮಾಜದ ಸ್ವಾಸ್ಥ್ಯವನ್ನ ಹದಗೆಡಿಸ್ತಾ ಇರುವಂತಹ ಸಂದರ್ಭದಲ್ಲಿ ಮತ್ತೆ ಅವರನ್ನ ಸರಿದಾರಿಗೆ ತರುವ ನಿಟ್ಟಿನಲ್ಲಿ ಇಂತಹ ಪ್ರವಚನಗಳ ಅವಶ್ಯಕತೆ ಖಂಡಿತ ಇದೆ. ಸರ್ವ ಜನಾಂಗದವರು ಸೇರಿ ಆ ಯುವಕರನ್ನ ಸರಿದಾರಿಗೆ ತರುವ ನಿಟ್ಟಿನಲ್ಲಿ ನಮ್ಮೆಲ್ಲರ ಪ್ರಯತ್ನ ಸಾಗಬೇಕು ಅನ್ನುವಂಥ ದಿಶೆಯೊಳಗೆ ಇವತ್ತು ಬಹಳ ಅರ್ಥಪೂರ್ಣವಾದ ಮಾತುಗಳು ನಮ್ಮೆಲ್ಲರ ಪಾಲಕರ ಹೃದಯದನ್ನ ಪರಿವರ್ತನೆ ಮಾಡುವ ಹಾಗೂ ಯುವಕರ ಮನಸ್ಸುಗಳನ್ನು ಪರಿವರ್ತನೆ ಮಾಡುವ, ಆ ಮೂಲಕವಾಗಿ ಸದೃಢ ಭಾರತವನ್ನು ಕಟ್ಟುವ ಒಂದು ಸಂಕಲ್ಪ ಇಲ್ಲಿ ನಾವೆಲ್ಲ ತೆಗೆದುಕೊಂಡದ್ದಾಗಿದೆ ಅಂತ ಅರ್ಥಪೂರ್ಣವಾದ ವಿಚಾರಗಳು ಮೂಡಿ ಬಂದಿವೆ. ನಮಸ್ಕಾರ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಅಶೋಕ್ ಹಂಚಲೆ.
ಕುರಾನ್ ಪ್ರವಚನ ಕಾರ್ಯಕ್ರಮ ಯಶಸ್ವಿಯಾಗಿ ಕಾರ್ಯಕ್ರಮ 3 ದಿನಗಳ ಕಾಲ ನಿರಂತರವಾಗಿ ನಡೆದಿದೆ. ಈ ಕಾರ್ಯಕ್ರಮದ ಉದ್ದೇಶ ಇದು ನಮ್ಮ ಸಂಬಂಧಗಳನ್ನು ಬಲಪಡಿಸುವ, ನಮ್ಮ ಹೃದಯಗಳನ್ನು ಜೋಡಿಸುವ, ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವ ಒಂದು ಒಳ್ಳೆಯ ಸಮಾಜ ಕಟ್ಟಬೇಕು, ಆರೋಗ್ಯಪೂರ್ಣ ಸಮಾಜ. ನಮ್ಮ ಮಕ್ಕಳು ಒಳ್ಳೆಯವರಾಗಬೇಕು, ಯುವಕರು ಒಳ್ಳೆಯವರಾಗಬೇಕು, ಅವರಿಗೆ ನಿರಂತರ ಎಲ್ಲ ಕಡೆಯಿಂದ ಒಳ್ಳೆಯ ಸಂದೇಶಗಳು ಸಿಗ್ತಾ ಇವೆ. ಹಾಗೆ ಒಂದು ಆರೋಗ್ಯಪೂರ್ಣ ಸಮಾಜವನ್ನು ಕಟ್ಟಬೇಕು ಎಂಬುದು ಈ ಕಾರ್ಯಕ್ರಮದ ಉದ್ದೇಶ ಆಗಿರುವ ಸಮಾಜದ ಕಾರ್ಯಕ್ರಮದ ಗುರಿ. ಅದಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಧರ್ಮೀಯ, ಯಾವುದೇ ಜಾತಿ ಧರ್ಮ ವ್ಯತ್ಯಾಸ ಇಲ್ಲ, ಎಲ್ಲ ಧರ್ಮೀಯ, ಎಲ್ಲ ಧರ್ಮದ ಧಾರ್ಮಿಕ ಗುರುಗಳು, ಅದೇ ರೀತಿ ಸಮಾಜದ ಜನತಾ
ಹೊರಗಡೆಯಿಂದ ಬಂದಿರುವಂತಹ ಎಲ್ಲ ಮಂದಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ತಾವೆಲ್ಲರೂ ನೀಲಕಂಠೇಶ್ವರ ದೇವಸ್ಥಾನದ ಹತ್ತಿರ ಹೋಗಿ ಪ್ರಸಾದವನ್ನು, ಊಟವನ್ನು ಸ್ವೀಕರಿಸಿ ಹೋಗಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಆ ಮೂಲಕ ತಾಳಿಕೋಟೆಗೆ ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಒಂದು ದೊಡ್ಡ
ಎಲ್ಲ ಮಹನೀಯರು ಊಟದ ವ್ಯವಸ್ಥೆ ತಮ್ಮೆಲ್ಲರಿಗೂ ಕೂಡ ಮಾಡಲಾಗಿದೆ.
ಸೊಗಸಾಗಿ ಯುವಕರಿಗೆ ನಾಟುವಂಥ ವಿಷಯವಾಗಿತ್ತು ಅನ್ನುವುದರ ಮೂಲಕ ನಾನು ಇಂಥ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ಆಗುತ್ತಿದ್ದರೆ ಯುವಕರಲ್ಲಿ ಒಂದು ಜಾಗೃತಿ ಮೂಡುತ್ತದೆ ಅನ್ನುವಂಥ ಭಾವನೆಯನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ವಿಷಯ ತುಂಬ ಉತ್ತಮವಾಗಿದೆ ಅನ್ನುವಂಥ ಮಾತನ್ನು ಈ ಸಮಯದಲ್ಲಿ ನಾನು ನನ್ನ ಹೆಸರು ಶಿಕ್ಷಕರು, ತಾಳಿಕೋಟೆ.
ಸರ್, ನಿಮ್ಮ ಹೆಸರು?